घर पटापिया बट, बट, बट। बट, बट, बट। और फिर आपको बर्थडे पार्टी फंक्शन न्यू ईयर और दस्हरा कपड़े भी निकालो एक बीवी को मारो तुटे करना एक आइटम को मारो पिछले कहना ಪ್ರದರ್ಶನ ನೀಡಿದ ಎಂಟನೇ ತರಗತಿಯ ಮುತ್ತು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು ಮತ್ತು ಎಂಟನೇ ತರಗತಿಯ ಡಿ ವಿಭಾಗದ ಶಿಕ್ಷಕರಾದ ಹರೀಶ್ ಸರ್ಗೂ ಧನ್ಯವಾದಗಳು ओम श्री गुरु मैं हूँ शिरी और मैं हूँ आज का नजारा बिल्कुल साफ है साउथ इंडियन वाइफ सोनली आज स्टेज पर सिर्फ डांस नहीं फुल एनर्जी फुल मस्ती प्लस मेलोडी दोनों मिलेगा हाँ हाँ शुरुआत होने वाली है एक धमाकेदार परफॉर्मेंस फीलिंग से जो सुनते ही अपना मूड सेट कर देता है और फिर होल्ड योर सीट्स क्योंकि एनर्जी सडनली हाई होने वाली है हाँ हाँ स्टेज पे धमाका करेंगे एवर ग्रीन फुल मास नंबर रिंगा रिंगा इस पर शांत देखना है आइए जोरदार तालियों के साथ हमारे धमाकेदार दसवीं कक्षा के डांसर्स का स्वागत करें

ಓಂ ಶ್ರೀ ಗುರು ನಮಃ ಎಲ್ಲರಿಗೂ ನಮ್ಮ ಹೃದಯಪೂರ್ವಕ ನಮಸ್ಕಾರಗಳು ವೇದಿಕೆ ಕೇವಲ ವೇದಿಕೆ ಅಲ್ಲ ಇದು ಎನರ್ಜಿ ಮಸ್ತ್ ಮತ್ತು ಪೂರ ಡ್ಯಾನ್ಸ್ ನ ಅಡ್ಡ ಹೌದು ಸ್ನೇಹಿತರೆ ಇದು ಇದೋ ಬರ್ತಿದ್ದಾರೆ ನಮ್ಮ ಶಾಲೆಯ ಸ್ಪೆಷಲ್ ಐಕಾನ್ಸ್ ಸ್ವಾಗ್ಗೆ ಇನ್ನೊಂದು ಹೆಸರು ಕ್ಲಾಸ್ ಟೆಂಥರ ಬಾಯ್ಸ್ ಟೀಮ್ ಇವರ ಡ್ಯಾನ್ಸ್ ನೋಡಿದರೆ ಕಾಲುಗಳು ನಿಲ್ಲಲ್ಲ ಕೈಗಳು ತಾನಾಗೆ ಚಪ್ಪಾಳೆ ಹೊಡೆಯುತ್ತವೆ ಮೈಂಡ್ ಹೇಳುತ್ತೆ ವಾ ಏನ್ ಎನರ್ಜಿ ಇಂದು ಸಿಂಪಲ್ ಡ್ಯಾನ್ಸ್ ಅಲ್ಲ ಇದು ಕ್ರೇಜಿ ಡ್ಯಾನ್ಸ್ ಫನ್ ಫ್ರೀಡಮ್ ಮತ್ತು ಎನರ್ಜಿಯನ್ನು ರೆಡಿ ಮಾಡಿಕೊಳ್ಳಿ ಎನ್ ಏಕೆಂದರೆ ವೇದಿಕೆ ಈಗ ಕಂಪಿಸುವ ಸಮಯ ಬಂದಿದೆ ಈಗೋ ನಿಮ್ಮ ಮುಂದೆ ಬರುತ್ತಿದ್ದಾರೆ ಕ್ಲಾಸ್ ಟೆಂತ್ ಬಾಯ್ಸ್ ಕ್ರೇಜಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಜೋರಾದಿ ಚಪ್ಪಾಳೆಯೊಂದಿಗೆ ಸ್ವಾಗತಿಸೋಣ I'm going ಎನರ್ಜಿ 퍼ಫಾರ್ಮೆನ್ಸ್ ಇದು ಕ್ಲಾಸ್ 10th ಬಾಯ್ಸ್ ರ ಎನರ್ಜಿ ಪಂಪ್ ಒಮ್ಮೆ ಮತ್ತೆ ನಮ್ಮ ಡಾನ್ಸರ್ಸ್ ಗಳಿಗೆ ದೊಡ್ಡ ಚಪ್ಪಾಳೆ ಕೊಡಿಣ ಧನ್ಯವಾದಗಳು ಮ್ಯೂಸಿಕ್ ಸ್ಟಾಪ್ ಮಾಡ್ರಿ ಅಲಫಾ ಸ್ಟ್ಯಾಂಡಪ್ ಗೆಟ್ ರೆಡಿ ಫಾರ್ નેશનલ અંતમ ಎಲ್ಲರೂ ಕಳೆದು ಬರ್ರಿ ನ್ಯಾಷನಲ್ ಅಂತಮಮ್ ಶುರೂಮ್

उच्चल जलधि तरङ्गा तव शुभ नामे जागे तव शुभ मागे गाहे तव जय जन जन मंगल गायक जय हे भारत भाग्य विधाता जय हे ಜಯನೆ ಆಲ್ ಟೀಚರ್ಸ್ ಗೆಟ್ ರೆಡಿ ಫಾರ್ ಗ್ರೂಪ್ ಫೋಟೋ ಕಾರ್ಯಕ್ರಮ ಮುಕ್ತಾಯ ಎಲ್ಲ ಪಾಲಕರಿಗೂ ಮುದ್ದು ವಿದ್ಯಾರ್ಥಿಗಳಿಗೇ ತುಂಬ ಧನ್ಯವಾದಗಳು ಚಲೋ ಇದಿಲ್ಲ ಚಲೋ ಆಮೇಲೆ ಇದು ಮಾಡಂತ ನಾಳೆ ಸರಿಯಾಗಿ ಐದು ಮೂವತ್ತಕ್ಕೆ ಎರಡನೇ ದಿನದ ವಾರ್ಷಿಕ ಸ್ನೇಹ ಸಮ್ಮೇಳನ ಪ್ರಾರಂಭವಾಗಲಿದೆ ಆದಷ್ಟು ಎಲ್ಲ ಬಾಲಕರು ಬೇಗ ಬೇಗನೆ ತಮ್ಮ ಮುದ್ದು ಮಕ್ಕಳನ್ನು ಕರೆದುಕೊಂಡು ಬರಬೇಕಾಗಿ ವಿನಂತಿ ಕೂಡ ஜ அல இது மோஸ்ட் ஆக்கடை சார்ஜிங் வச்சு நோட் ஆக்கே தோர் அவ்வளோ சார்ஜிங் நம்ம ப்ட்டரி சார்ஜிங் வச்சு ஃபுட்டா இன்னே ப்ட்டரி சார்ஜ் கொட்டதில்ல புட்ட அல்ல பட் இது அத்தி ஊட்டி கொட்ட இன்னும் ಚುಂದ್ ಹಾಕಿ ಈಗ ಪ್ರಸಾದ ಕಾಲೇ ಹೋಗೋಣ ಲಾಸ್ಟಲ್ಲಿ ಸರ್ ವೈಟ್ ಲೈಟ್ ಬಿಡ್ರಿ ವೈಟ್ ಲೈಟ್ ಅಲ್ಲ ಫ್ರಂಟ್ ಬರ್ಬೇಕ್ರಿ ಇಲ್ಲ ಫ್ರಂಟ್ ಲೈಟಿಂಗ್ ಬೇಕು ಬೇಕ್ರಿ ಎಲ್ಲ ಟೀಚರ್ಸ್ ಹಿಂದ್ಗಡೆ ನಿಂತ್ಕೋರಿ ಹಿಂದ್ಗಡೆ ಲೈನ್ ಮಾಡಿ ನಿಂತ್ಕೋರಿ ಹಲೋ ಹಾಂ ಹಾಂ ಲೈಟ್ ನಾನು ಲ್ಯಾಪ್ಟಾಪ್ ರೆಡಿ ಹಾಂ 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 స్వల్ మేడం మేడం ఈ కడ జాయిన్ ఆగి రైట్ సైడ్ ఇది బెటర్ బెట్రీ ಹಾಂ ಸರ್ ತೆಗೆದಾಕ್ರಿ ಈ ಕಡೆ ಒಂದಿಷ್ಟು ಹೇಳಿ ಸ್ವಲ್ಪಲ್ಲೇ ಸ್ಪೇಸ್ ಬಿಡಿರಿ ಸರ್ ಬರ್ತಾ ಇದ್ರ ಸೀನಿಯರ್ ಸ್ಟಾಫ್ ಮುಂದೆ ಬರ್ರಿ ಸೀನಿಯರ್ ಸ್ಟಾಪ್ ಸ್ವಲ್ಪ ಜಲ್ದಿ ಇಲ್ದೆ ಬಂದು ತಿಳ್ಸಿ ಮೇಡಮ್ ಬರ್ರಿ ಸೀನಿಯರ್ ಸ್ಟಾಪ್ ಬಂದು ಬರ್ರಿ ಜೆಂಟ್ ಸ್ಟಾಪ್ ಬರ್ರಿ ಬರ್ರಿ ಮೇಡಮ್ ಅದು ಬ್ಯಾಟ್ರೇ ಕೊಡ್ರಲ್ಲ ಜೆಂಟ್ ಸ್ಟಾಪ್ ಎಲ್ಲರೂ ಈ ಕಡೆ ಕುತ್ಕೊಂಬಿಡ್ರಿ ಚೇರ್ ಮ್ಯಾಗ ಕುತ್ಕೊಳ್ರಿ ಅದು ಹಿಂಗೆ ಎಬ್ಬಿಸ್ಬೇಕು ನೋಡ್ರಿ ಕೆಳಗಿಂದ ಮೂರು ಐತೆ ಹಿಂಗೆ ಎಬ್ಬಸ್ ಹಾಂ ಅದು ಹಿಂಗ ಲೂಸ್ ಮಾಡ್ರಿ ಇದು ಇದು ಸ್ವಲ್ಪ ಲೂಸ್ ಮಾಡಿರಿ ಅದಲ್ಲ ಅದಲ್ಲದಲ್ಲದ್ರಿ ಸ್ವಲ್ಪ ಲೂಸ್ ಮಾಡಿ ಹಾಂ ಅದು ಲೂಸ್ ಮಾಡಿ ಹಿಂಗೆ ಬಿಡ್ರಿ ಇದು ಕವರ್ನ ಹಾಕಿ ಕವರ್ ಐತೆ ನೋಡ್ರಿ ಅದು ಕಡ್ಡಿ ಐತಲ್ರಿ ಕಡ್ಡಿ ಲೂಸ್ ಮಾಡಿರಿ ಲೂಸ್ ಮಾಡಿಂಗ್ ಬೆಂಡ್ ಮಾಡಿ ಹಾಕ್ರಿ ಲೂಸ್ ಮಾಡಿ ಕರೆಕ್ಟ್ ಹಾಕ್ರಿ ಅವ್ರು ಬೆಂಡ್ ಮಾಡ್ರಿ ಅದು ನಡ್ಬರ್ಕ್ ಮಾಡ್ರಿ ನಡ್ಬರ್ಕ್

हाँ तेदीन तौर हाँ तकनी तौर हाँ है ओके सर 啊。Huh?